ಬಾಗಿನವ ಸ್ವೀಕರಿಸೆ ಭಾಗ್ಯದ ದೇವಿ ಮಂಗಳೇ ಶುಭ ಮಂಗಳೇ. ಮಂಗಳದ ತದಿಗೆ ಬಂದಿಹುದು ಅಂಗನೆಯರು ನಿನ್ನ ಕರೆದಿಹರು. ಬಾಗಿನವ ಸ್ವೀಕರಿಸೆ. ಪತ್ರೆ ಪುಷ್ಪಗಳ ನಿನ್ನ ಮುಡಿಗೆ, ಗೆಜ್ಜೆ ವಸ್ತ್ರಹಾರಗಳ ನಿನ್ನ ಅಡಿಗೆ, ಅರಿಶಿನ ಕುಂಕುಮ ಗಂಧ ಅರ್ಪಿಸಿ ಎರಗುವೆ ನಿನ್ನಯ ಚರಣಕ್ಕೆ ದೇವಿ. ಬಾಗಿನವ ಸ್ವೀಕರಿಸೆ ಭಾಗ್ಯದ ದೇವಿ. 16 ಗಂಟಿನ ದಾರವ ಕಟ್ಟಿ ಮುದದಿಂದ ಲಲನೆಯರು ನಿನ್ನ ಪೂಜಿಸಿ, ಮುತ್ತೈದೆ ತನವ ನೀಡೆ ತಾಯೇ, ಮತ್ತೆ ದೀರ್ಘ ಸುಮಂಗಲಿಗೆ ಆರತಿ ಎತ್ತಿ. ಬಾಗಿನವ ಸ್ವೀಕರಿಸೆ ಭಾಗ್ಯದ ದೇವಿ. ಕರೆದು ತಾರೆ ಮುದ್ದಿನ ಮಗನ, ಪರಿಪರಿ ಕಷ್ಟವ ನೀಗುವ ಗಣಪನ, ತವರಿಗೆ ಬಂದು ಹರಸಮ್ಮ ನೀನು, ನೀರೆ ಯಾರೆಲ್ಲ ಬೇಡುವೆವು ಮುದ್ದು ಬಾಲಕೃಷ್ಣ ಸೋದರಿಯೇ. ಬಾಗಿನವ ಸ್ವೀಕರಿಸೆ ಭಾಗ್ಯದ ದೇವಿ ಮಂಗಳೇ ಶುಭ ಮಂಗಳೇ.